ಈಗ ಇಲ್ಲಿ ಅದು ಪೂರ್ಣಿಮಾ ಹೋಟೆಲ್ ನಲ್ಲಿ ಸಾಯಂಕಾಲ ತಿಂಡಿ ಏನೇನ್ ಮಾಡ್ತೀರಿ? ಸಾಯಂಕಾಲ ಸ್ಪೆಷಲ್ ಬಗ್ಗೆ ಹೇಳ್ರಿ.
ಸರ್, ಸಾಯಂಕಾಲ ಗಿರ್ಮಿಟ್ಟು, ಖಾರ, ಗೋಬಿ, ಮಸಾಲ ರೈಸ್ ಇಂಥದ್ದೆಲ್ಲ ಮಾಡ್ತೇವೆ.
ಹ್ಮ್ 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 ಇಲ್ಲೆಲ್ಲ ಸಿಗುತ್ತೆ ಸಾಯಂಕಾಲ.
ಹ್ಞೂ ಹ್ಞೂ.
ಮತ್ತೆ ಸಾಯಂಕಾಲದ ತಿಂಡಿ ಒಳಗೆ ಏನ್ ಸ್ಪೆಷಲ್ ಇರುತ್ತೆ?
ಸರ್, ಜಾಸ್ತಿ ಅಂದ್ರೆ ನಮ್ಮಲ್ಲಿ ಇರೋದು ಗಿರ್ಮಿಟ್ಟು, ಖಾರ ಜಾಸ್ತಿ.
ಗಿರ್ಮಿಟ್ಟು ಖಾರ ಜಾಸ್ತಿ ಹೋಗುತ್ತೆ ಇಲ್ಲಿ.
ಹ್ಞೂ ಹ್ಞೂ.
ಹಾ ಹಾ. ಚೆನ್ನಾಗಿ ವ್ಯಾಪಾರ ಆಗುತ್ತೆ.
ಅಡ್ಡಿಲ್ಲ.
ಹಾ. ಈಗ ನೀವು ಹೋಟೆಲ್ ಮಾಡ್ಲಿಕ್ಕೆ ಕಾರಣ ಏನು? ಯಾಕೆ ಮಾಡ್ಬೇಕಂತ ಹೋಟೆಲೇ ಮಾಡ್ಬೇಕಂತ ಅನಿಸ್ತು ಯಾಕಂತ?
ಸರ್, ನಾನು 1977ರಾಗ ಬೊಂಬೈದಾಗ ಹೋಗಾಗ ನಮ್ಗೆ ಎಲ್ಲೆಲ್ಲೋ ಗುಡಿಸಲಾಗೆ ಅದ್ರಾಗೆ ಇದ್ರಾಗೆ ವ್ಯಾಪಾರ ಮಾಡ್ತಾ ಬಂದು ನಮ್ಗೆ ಅದ್ರಾಗ ಜೀವನದಾಗೆ ಒಂದು ಲಾಭ ಬಂತು.
ಹ್ಮ್ ಹ್ಮ್ ಹ್ಮ್
ಊರಾಗ ಆಸ್ತಿ ಬೇಜಾನಿತ್ತು.
ಹ್ಮ್
ಅದ್ರಾಗೆ ಇಲ್ಲಿ ದುಡ್ಕೊಂಡು ಹೋಗಿ ಊರಾಗೆಲ್ಲ ನಾವು ತೋಟ, ಅಡಿಕೆ ತೋಟ, ತೆಂಗಿನ ತೋಟ ಇಂಥದ್ದೆಲ್ಲ ಬೆಳೆಸೋದು ನಾವು.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ನಮ್ಗೆ ಈ ಬಿಸ್ನೆಸ್ ಕೈ ಹಿಡೀತು ನಮ್ಗೆ.
ಹ್ಮ್ ಹ್ಮ್. ನಮ್ಮ ವೀಕ್ಷಕರು ಯಾರಾದ್ರೂ ನಿಮ್ಮ ಹೋಟೆಲ್ ಅನ್ನ ನೋಡಿದ್ರಪ್ಪ ಅಂತಂದ್ರ, ನಮ್ಮ ವಿಡಿಯೋವನ್ನ ನೋಡ್ಕೊಂಡು ಈಗ ಬರ್ಬೇಕಪ್ಪ ಅಂತಂದ್ರ ಇವ್ ಲ್ಯಾಂಡ್ ಮಾರ್ಕ್ ಹೇಳ್ರಿ, ಹೆಂಗ್ ಬರ್ಬೇಕು ಅವ್ರು, ಯಾವ ರೀ ಅಂತ.
ಹ್ಮ್ ಹ್ಮ್. ಇದು ಚಿಕ್ಕಲಕುಂಟಿ ಅಜ್ಜನ್ ರೋಡ್.
ಚಿಕ್ಕ ವಂಕಲಕುಂಟ ಅಜ್ಜನ್ ರೋಡ್.
ಹಾ, ಅಜ್ಜನ್ ರೋಡ್.
ಹ್ಮ್.
ಇವತ್ತಾದ್ರೂ ನಾವು ಆ ಅಜ್ಜನ ನಾವು ನಂಬ್ಕೊಂಡು ಬಂದಿದ್ದೋ ಇವತ್ತು ಆ ಅಜ್ಜನ ಒಂದು ರೊಟ್ಟಿ ತಿನ್ಕೊಂಡು ಮಾಡಿಬಿಟ್ಟಿವಿ ನಾವು.
ಹ್ಮ್. ಅದಕ್ಕೆ ಅಜ್ಜನ್ ರೋಡ್ನೊಳಗ ಮಾಡ್ಬಿಟ್ಟಿರಿ. ಹಾ.
ಅವತ್ತು ಬಹಳ ಕಷ್ಟ ಆಗಿತ್ತು ನಮ್ಗೆ. ಹುಬ್ಳಿ ಒಳಗಡೆ ಹೋಟ್ಲ್ ಬಿಸ್ನೆಸ್ ಒಳಗಡೆ ಒಂದ್ ಸ್ವಲ್ಪ ಅಣ್ಣ ತಮ್ಮದೊಳಗಡೆ ಬಿಸ್ನೆಸ್ ಲೋಸ್ ಆಯ್ತು.
ಹ್ಮ್ ಹ್ಮ್ ಹ್ಮ್
ಲೋಸ್ ಆಗಿ ಅದನ್ನೆಲ್ಲ ಇದ್ ಮಾಡ್ಕೊಂಡು ನಾವು ಬಂದು ಇಲ್ಲಿ ಇಲ್ಲಿ ಬಂದ್ರು ಕೂಡ ಈ ಅಜ್ಜಂದ ನಮ್ಗೊಂದು ರೊಟ್ಟಿ ಸಿಕ್ಕಿ.
ಹ್ಮ್ ಹ್ಮ್ ಹ್ಮ್. ಅಜ್ಜನ ಆಶೀರ್ವಾದದಿಂದ ಪರಿವರ್ತನೆ ಆಯ್ತು.
ಹ್ಮ್.
ಓಕೆ. ನೀವು ಮದುವೆ ಮುಂಜಿಗೆ ಏನಾದ್ರು ಸ್ಪೆಷಲ್ ಏನಾರ ಹೇಳಿದ್ರು ಅಂದ್ರ ಹೋಗಿ ಮಾಡಿ ಕೊಟ್ಟು ಬರ್ತೀರಾ ಅಥವಾ ಏನಿಲ್ಲ?
ಇಲ್ಲ, ಯಾರೇ ಏನೇ ಬಂದು ಎಷ್ಟೊತ್ತಿ ರಾತ್ರಿ ಬಂದು ಕೇಳ್ರು ಒಳ್ಳೆ ನೆಳು ಅಂತ ನಮ್ಮ ಬಾಯಾಗಿಲ್ಲ.
ಹ್ಮ್ ಹ್ಮ್. ಅವಾಗ ಅವ್ರಿಗೆ ಮಾಡಿ ಕೊಡ್ತೀರಿ,
ಅವ್ರಿಗೆ ಹೋಗಿ ಮಾಡಿ ಕೊಟ್ಟು ಬರ್ತಿದ್ವು. ಅವ್ರ ರೊಕ್ಕದ ಬಗ್ಗೆ ನಾವು ಮಾತಾಡೋದಿಲ್ಲ, ಆದ್ರೆ ಹೋಗಿ ನಿಂತು ನಾವು ಆ ಕೆಲಸ ಮಾಡಿ ಕೊಟ್ಟು ಬರ್ತೀವಿ, ಮಾಡಿ ಕೊಟ್ಟು.
ಮಾಡಿ ಕೊಡ್ತೀರಿ.
ಅದಕ್ಕಾಗಿ ನಮ್ಗೆ ಇವತ್ತು ಎಲ್ಲಿ ಹೋದ್ರು ಅಜ್ಜ ಇದಿತ್ತ ನಳಿ ಮಂದಿ ನಮ್ಗಷ್ಟ.
ಹ್ಮ್. ನಿಮ್ಮನ್ನ ಏನಂತ ಗುರುತಿಸ್ತಾರೆ ಜನರಲ್ಲಿ?
ಇಲ್ಲಿ ಜನ ಭಟ್ರಮ್ದೇ ಜಾಸ್ತಿ ನನ್ಗೆ.
ಭಟ್ರು, ಭಟ್ರು ಅಥವಾ ಸ್ವಾಮಿಗಳು, ಭಟ್ರು ಸ್ವಾಮಿಗಳು.
ಭಟ್ರ ಸ್ವಾಮಿಗಳ ನಳೋದು ಜಾಸ್ತಿ ನಮ್ಗೆ. ಹಾ, ಅಂದ್ರೆ ನಾನು ಏನೋ ಟೈಮ್ ಅಂದ್ರೆ ವರ್ಷ ಇಡೀ ಎಲ್ಲರಿಗೆ ಮಾಲೆ ಹಾಕೊಂಡೇ ಇರೋದು ಜಾಸ್ತಿ.
ಹ್ಮ್. ಹೌದಲ್ಲ, ಅದನ್ನ ಕೇಳ್ಬೇಕಂದೆ ನಾನು. ಯಾಕೆ ನೀವು ಅಯ್ಯಪ್ಪ ಸ್ವಾಮಿ ಭಕ್ತರ ನೀವು ಯಾವಾಗ?
ಯಾಕಂದ್ರೆ ನನಗೆ ಒಂದು ಹಾರ್ಟ್ ಪ್ರಾಬ್ಲಮ್ ಇದೆ.
ಹ್ಮ್
ಹಾರ್ಟ್ ಪ್ರಾಬ್ಲಮ್ ಇದ್ದಾಗ ನಮ್ಮ ಅಪ್ಪಾಜಿ ಆ ಟೈಮಲ್ಲಿ ನಮ್ಗೆ ಎಲ್ಲೆಲ್ಲೋ ಎಷ್ಟೋ ರೊಕ್ಕ ಖರ್ಚು ಮಾಡ್ರು ನಮ್ಗೆ ಇದಾಗಿಲ್ಲ. ಇದ್ರ ಒಳಗಡೆ ನಮ್ಗೆ ಅದೇ ಎಲ್ಲೋ ತಗೊಂಡೋದ್ರು ನಾರ್ಮಲ್ ಆಯ್ತು. ಅದು ಹಾರ್ಟಿನ ಆಪರೇಷನ್ ನಾವು ಮಾಡ್ಲೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆವತ್ತಿಂದ ಇವತ್ತಿಗೆ 48 ವರ್ಷ ನಡೀತೈತಿ ಈಗ ರನ್ನಿಂಗ್.
ಹ್ಮ್.
ನಾವು ಇದ್ರಕ್ಕಾಗಿ ಅವನ್ನ ಇದನ್ನ ಬಿಟ್ಟು ನೋಡ್ರೆ ನಮ್ಗೆ ಏನೋ ಬಿಟ್ಟು ಎಂಬ ಲಕ್ಷ ಲಕ್ಷ ಕಳ್ಕೊಂಬ.
ಕಷ್ಟ ಏನೋ ಒಂದ್ ಬಿಟ್ವಿ, ಕಳ್ಕೊಂಡ್ವಿ ಅಂತ ಅನ್ಸುತ್ತೆ.
ಅದಕ್ಕಾಗಿ ಈ ಅಯ್ಯಪ್ಪನ ನಾವು ಪ್ರತಿ ವರ್ಷ ನಮ್ದು ಹುಬ್ಳಿ ಒಳಗಡೆ ನಮ್ದು ಅಯ್ಯಪ್ಪ ಸ್ವಾಮಿಯಿಂದ ಪವಾಡಗಳು ಬಹಳ ಇದೆ.
ಪ್ರತಿ ವರ್ಷ ಹೋಗ್ತೀರಿ ನೀವು ಅಯ್ಯಪ್ಪ ಸ್ವಾಮಿಗೆ? ಹ್ಮ್ ಹ್ಮ್
ಪವಾಡಮ ಅಂತದ ಅಗ್ನಿ ಸೇವೆ, ಎಣ್ಣೆ ಸೇವೆ, ಇಂಥದೆಲ್ಲ ಕಾರ್ಯಕ್ರಮ ಮಾಡ್ಕೊಂಡು ನಮ್ದು ವಿಡಿಯೋ ಇದ್ರ ಒಳಗಡೆ ಎಲ್ಲದ್ರಾಗೂ ದಾಖಲೆ ಇದೆ.
ನೀವು ಏನ್ ಮಾಡಿರಿ ಒಂದ್ ಹೇಳ್ರಿ ನಮ್ಗ, ನಮ್ಮ ವೀಕ್ಷಕರು ನೋಡ್ತಾರೆ.
ಅಂದ್ರೆ ಅಯ್ಯಪ್ಪ ಸ್ವಾಮಿ ಒಳಗಡೆ ನಂದು ಏನಂದ್ರೆ ಒಂದು ಅಡ್ಕಿ ಹೂಗು, ಒಂದು ಆಯುಧ.
ಹಾ.
ಆ ಆಯುಧದ ಒಳಗಡೆ ನಾವು ಏನು ಎಣ್ಣೆ ಸೇವೆ ಒಳಗಡೆ ಇಲ್ಲಿ ಬೆಂಕಿ ಒಳಗಡೆ ಆಟ ಆಡ್ಬೇಕಾದ್ರೆ ಅದ್ರೊಳಗಡೆ ನಾವು ಪವಾಡ ಮಾಡಿ ತೋರಿಸ್ತಿದ್ವು.
ಹ್ಮ್. ಏನದು ಮಾಡೋದು ಅದು ಎಣ್ಣೆ ಸೇವೆ ಅಂತಂದ್ರೆ?
ಎಣ್ಣೆ ಒಳಗಡೆ ಕುದಿ ಎಣ್ಣೆ ಒಳಗಡೆ ಕೈ ಹಾಕಿ, ಕುದಿ ಒಳಗಡೆ ಎಣ್ಣೆ ಒಳಗಡೆ ಬೆಂಕಿ ಇದ್ರೊಳಗಡೆ ಎಣ್ಣೆ ಬಜಿ ತಗುವುದು.
ಕುದೇ ಎಣ್ಣೆ ಒಳಗೆ? ಹ್ಮ್.
ಸುಮಾರು ಸುಡುವುದಿಲ್ಲ.
ಸುಡಲ್ಲೇನ್ರಿ ಅದು?
ಅಂದ್ರೆ ನಾವು ಅಲ್ಲಿ ಮಾಡುವಂತದ್ದು ಏನಿತ್ತು ಅಂದ್ರೆ ಈಗ 48 ಕೆಜಿ ಎಣ್ಣೆ ಅದ್ರ ಒಳಗಡೆ ಕಡೆಗಳು ಹಾಕ್ತೀವಿ ನಾವು.
ಹ್ಮ್. ಹ್ಮ್.
ಅದ್ರ ಒಳಗಡೆ ನೇಮ ನೀತಿದಿಂದ ಅದನ್ನ ಬಜಿನೆಲ್ಲ ಕಲಸಿ ಆ ಹಿಟ್ಟನ್ನ ಅದ್ರ ಒಳಗಡೆ ಹಾಕ್ತು.
ಹ್ಮ್. ಹ್ಮ್.
ಹಾಕ್ರ ಕೂಡ ಅದನ್ನ ನಾವು ಕೈ ಹಾಕಿ ಮಕ್ಕ ಒಂದ್ ಸಣ್ಣ ಕೂಸಾಗ್ಲಿ ಅದ್ರೊಳಗೆ ಹಾಕಿ ತೆಗೆದ್ರು ಏನೂ ಆಗುದಿಲ್ಲ.
ಸುಡಲ್ಲ. ಇಲ್ಲಿ ಮಾಡಿದ್ರೆ
ಇಲ್ಲಿ ಈ ಕಾರ್ಯ ಈ ಊರಿಗೆ ಬಂದ್ರ ಮೇಲೆ ಆ ವಿಷಯ ನಾವು ಬಿಟ್ಟು ಬಿಟ್ಟು ನಾವು ಸಾಕು ಅವನ ಇಷ್ಟೇ ಸೇವೆ ಮಾಡ್ಕೊಂಡು ಇರೋಣ ಅಂದೇಳಿ ಆ ಕರ್ತವ್ಯ ಬಿಟ್ಟು ಬಿಟ್ಟು ನಾವು
ಮಾಡಲ್ಲ, ಬಿಟ್ಬಿಟ್ರಿ. ಅಲ್ಲ ರೀ, ಒಂದ್ ಸ್ವಲ್ಪ ಬೆಂಕಿ ತಗುಲ್ತು ಅಂದ್ರೆ ಚರ್ಮ
ಒಚ್ಚಿ ಹೋಗುತ್ತೆ. ಹೌದು.
ಹಾ.
ಈಗ ನನಗೂ ಮೋಹನ್ ಗುರುಸ್ವಾಮಿ, ಆನಂದ್ ಗುರುಸ್ವಾಮಿಗಳು ಇವರಿಗೂ ಅವರಿಗೂ ನಮ್ಮ ಹುಬ್ಳಿ ಒಳಗಡೆ ನಾವು ಆ ಫಂಕ್ಷನ್ ಮಾಡ್ಬೇಕಾದ್ರ ನಾನು ಇನ್ನೊಬ್ಬರ ಅಂಗಡಿಯಾಗ ದುಡಿತೇವೆ.
ಹ್ಮ್. ಹ್ಮ್.
2,500 ರೂಪಾಯಿ ಸಂಬಳ ನಮ್ಗೆ.
ಹ್ಮ್.
ಅವ ಹ್ಯಾಂಗ್ ಮಾಡ್ತೀಯಪ್ಪ ನೀ ಅಯ್ಯಪ್ಪನ್ ಮಾಡಿ ಯಾಕೆ ಹಾಕ್ಬೇಕ, ಮೊದಲ ಕೆಲಸ ದುಡಿಮೆ ನೋಡ್ಕಪ್ಪ ಅಂತಿದ್ದ. ಇಲ್ಲ, ನಂಗೆ ಮೊದಲ ಸೇವೆ, ಅದ್ರ ಮೇಲೆ ಮುಂದಿನ ಇದು ಮಾಡ್ಕೊಂಡ್ ಬರೋಣ ಅಂದೇಳಿ ನಾನು ಅವ್ರಿಗೆ ಹೇಳ್ತಿದ್ದೆ. ಏ ಹ್ಯಾಂಗ್ ಮಾಡ್ತೀಯಪ್ಪ, ಅವತ್ತೇ ನಂಗ ಅದೇ ವರ್ಷ ನಂಗೆ 88 ಜನ ನಂಗೆ ಭಕ್ತರಾದ್ರು ಶಬರಿಮಲೆ ಯಾತ್ರೆ ಕರ್ಕೊಂಡು ಹೋಗ್ಬೇಕಾದ್ರೆ.
ಹ್ಮ್ ಹ್ಮ್ ಹ್ಮ್.
ಅದನ್ನ ಮಾಡ್ಕಂತ ಈ ಹೊತ್ತಿ ಅವತ್ತ ಮಟ್ಟಿಗೆ ಈ ಮಟ್ಟಿ ಇಲ್ಲಿ ಬಂದ್ಬಿಟ್ಟು ಈಗಲೂ ಕರೀತಾರೆ, ಅಜ್ಜ ಎಲ್ಲಿದ್ದ ಏನು ಅಂತ ಹೇಳಿ ಕೇಳ್ತಾರ.
ಹ್ಮ್. ಕೇಳ್ತಾರ.
ಆದ್ರೂ ನಾ ಯಾರಿಗೂ ಬೇಡಪ್ಪ, ನನ್ ಸೇವೆ ಆಯ್ತಪ್ಪ ಇಷ್ಟೇ, ಮುಂದೆ ಬೇಡ, ಏನೋ ನನ್ ಮಕ್ಕಳ ಮರಿಗೆ ದುಡ್ಕೊಂಡ್ ನನ್ ಪಾಳಿ ನಾ ಇರ್ತೇನೆ ಅನ್ನೋದು ಎಲ್ಲರೂ ಭಕ್ತರನ್ನ ದೂರ ದೂರ ಮಾಡ್ಕೊಂಡು ಸುಮ್ಮನೆ ಈ ಒಟ್ಟು ದುಡಿಮೆ ಕಾಯಕಗಳು.
ಹ್ಮ್ ಹ್ಮ್. ಇರ್ತೀನಿ ಅಂತ ಬಂದ್ಬಿಟ್ರಿ. ಓಕೆ ಓಕೆ. ಹ್ಮ್ ಹ್ಮ್. ಓಕೆ, ನಿಮ್ಮ ಹೋಟೆಲ್ಗೆ ಯಾರಾದ್ರು ಸ್ಪೆಷಲ್ ಆಗಿ ಬರ್ಬೇಕು ಅಂತಂದ್ರ ಅವ್ರಿಗೆ ಒಂದು ಫೋನ್ ನಂಬರ್ ಅನ್ನ ಏನಾರು ಹೇಳ್ತೀರಾ?
ಅವು ಎರಡು ನಂಬರ್ ಕೊಟ್ಟಿದ್ದೇನೆ ನಾನು.
ಹ್ಮ್ ಹ್ಮ್. ಹೇಳಿ ನಮ್ಮ ವೀಕ್ಷಕರು ಹೇಳಿ ನಂಬರ್ ಹೇಳ್ರಿ.
02 ನಂಬರ್. ಆ ನಂಬರ್ ಬಾಯ್ಪಾಠ ಇಲ್ಲ.
ಇಲ್ಲಿ ಇದೆಲ್ಲ ಇದೆ ನಂಬರ?
ಹಾ, ಇದೇ ನಂಬರ್.
ಹ್ಮ್ ಹ್ಮ್.
90 73 40 96 24 ನನ್ನ ಮಗನ ನಂಬರ್.
ಹ್ಮ್. ಹ್ಮ್. 24. ಹ್ಮ್.
ಅದ್ರ ಮೇಲೆ ಇನ್ನೊಂದು ನಂಬರ್ ಇದೆ.
ಹ್ಮ್.
ಎರಡು ನಂಬರ್ ನಾನು ಇದ್ರೊಳಗೆ
ಓಕೆ, ಈ ಸಂಖ್ಯೆಗಳಿಗೆ ಮಾಡಿ ಇನ್ನು ಹೆಚ್ಚಿಗೆ ಏನಾದ್ರು ಅವ್ರಿಗೆ ತಿಂಡಿ ಇನ್ನೇನೋ ತಿನ್ಬೇಕಂತಂದ್ರೆ ಇಲ್ಲಿ ಬರ್ಬೇಕಂದ್ರೆ ಅವ್ರು ಮಾಡ್ಕೊಂಡ್ ಬರ್ಬೋದು ದೂರದಿಂದ.
ಬರ್ಬೋದು.
ಅಥವಾ ಅಲ್ಲಿ ನೀವು ಮದುವೆ ಮುಂಜಿಗೆ ಏನು ಮಾಡಿಕೊಡಲ್ಲ?
ಹಾ, ಏನೋ ಟೈಮ್ ಏನ್ ಅದೇ ಏನು ಇವತ್ತರವರೆಗೆ
ಅದೇನ್ ಮಾಡಿಕೊಡಲ್ಲ, ಇಲ್ಲೇ ಅಥವಾ ಪಾರ್ಸಲ್ ಏನಾರು ಬೇಕಾಗಿತ್ತಪ್ಪ, ದೊಡ್ಡ ದೊಡ್ಡ ಸ್ವಲ್ಪ ಹೆಚ್ಚಿಗೆ ಹೆಚ್ಚಿಗೆ ಪಾರ್ಸಲ್, ಒಂದ್ ದೊಡ್ಡ ದೊಡ್ಡ ಪ್ರೋಗ್ರಾಮಿಗೆ ಒಂದಷ್ಟು ಪಾರ್ಸಲ್ ಮಾಡಿಕೊಡ್ತೀರಿ?
ನಾ ಮಾಡಿ ಕೊಡ್ತೀನಲ್ಲ, ಮಾಡಿ ಕೊಡ್ತೇನೆ.
ಮಾಡಿಕೊಡ್ತೀರಿ. ಏನೇನ್ ಮಾಡಿಕೊಡ್ತೀರಿ ತಿಂಡಿ ಎಲ್ಲ?
ಎಲ್ಲ ಯಾವ ಐಟಮ್ ಕೇಳ್ರು ಅದನ್ನ ಮಾಡಿ ಕೊಡ್ತೇನೆ, ಅದನ್ನ ಮಾಡಿ ಕೊಡ್ತೇನೆ.
ಈ ಅವ್ರು ಏನ್ ಕೇಳ್ತಾರೆ ಅದ್ ಮಾಡಿಕೊಡ್ತೀರಿ. ಈ ಸಂಖ್ಯೆಗೆ ಅವ್ರಿಗೆ ಕರೆ ಮಾಡ್ಬೋದು.
ಅದೇ ಸ್ವೀಟ್ ಐಟಮ್ ಆಗಲಿ, ವೆಜಿಟೇಬಲ್ ಆಗಲಿ, ಚೈನೀಸ್ ಐಟಮ್ ಆಗಲಿ, ಎಲ್ಲದೂ ನಾವು ಮಾಡಿ ಕೊಡ್ತೇವೆ.
ಹ್ಮ್ ಹ್ಮ್ ಚೈನೀಸ್ ಐಟಮ್ಸ್ ಕೂಡ ಅದೇ ಇಲ್ಲೇನು ಹೋಗಲ್ಲ ನಮ್ಮಲ್ಲಿ ಚೈನೀಸ್ ಐಟಮ್ಸ್.
ಇಲ್ಲಿ ಹೋಗುದಿಲ್ಲ, ಇದು ಹಳ್ಳಿ ಒಂದ್ ಸ್ವಲ್ಪ ವಾತಾವರಣ ಕಡಿಮೆ ಇದೆ, ಅದ್ರ ಮೇಲೆ ರೇಟು ಇಲ್ಲಿ ಜನರಿಗೆ ವರ್ಕೌಟ್ ಆಗೋದಿಲ್ಲ, ಅದಕ್ಕಾಗಿ ನಾವು ಅದನ್ನ ಜಾಸ್ತಿ ಇದು ಮಾಡಿ.
ಹ್ಮ್ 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 ಹ್ಮ್. ಓಕೆ ವೀಕ್ಷಕರೇ, ಶ್ರೀ ಪೂರ್ಣಿಮಾ ಉಡುಪಿ ಹೋಟೆಲ್ ನಲ್ಲಿ ಎಲ್ಲಾ ಐಟಮ್ಸ್ ಗಳು ಸಿಗ್ತವೆ. ನಿಮ್ಗೆ ಯಾರಿಗಾದ್ರೂ ಅಥವಾ ಅಲ್ಲೇ ಪಾರ್ಸಲ್ ಬೇಕಾಗಿತ್ತಪ್ಪ ಅಂದ್ರೆ, ದೊಡ್ಡ ದೊಡ್ಡ ಒಂದು ಪ್ರೋಗ್ರಾಮ್ಗಳಿಗೆ ನಿಮ್ಗೆ ತಿಂಡಿ ಪಾರ್ಸಲ್ ಬೇಕಾಗಿತ್ತಂದ್ರೂ ಕೂಡ ಇಲ್ಲಿ ಮಾಡಿಕೊಡ್ತಾರ. ಅವರ ಫೋನ್ ಸಂಖ್ಯೆಯನ್ನು ಕೂಡ ನಾನು ಡಿಸ್ಪ್ಲೇ ಮಾಡ್ತೀನಿ. ಓಕೆ ವೀಕ್ಷಕರೇ, ಈ ವಿಡಿಯೋ ತಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಅನ್ನು ಮುಗಿಸ್ತೀನಿ. ಮತ್ತೊಂದು ಹೊಸ ಎಪಿಸೋಡ್ ನನಗೆ ಬರ್ತೇನೆ. ನಮಸ್ಕಾರ ವೀಕ್ಷಕರೇ. ಓಕೆ, ನಮಸ್ಕಾರ ಇವರೇ. ನಮಸ್ಕಾರ, thank you. ನಮಸ್ಕಾರ ಇವರೇ.
ಹಾಂ, ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ.
ಹ್ಮ್ ಹ್ಮ್
ಈ ಹೋಟೆಲ್ ಐತಲ್ಲ ಸರ, ಭಾಳ ಫೇಮಸ್ ಐತ್ರಿ ಹಿರೇವಂಕಲ ಕುಂಟದಲ್ಲಿ ಹೋಟೆಲ್ ಅಂದರೆ ಇದು ಪೂರ್ಣಿಮಾ ಹೋಟೆಲ್ ಅಂತ ಹೇಳಲಿಕ್ಕೆ ಬಯಸುತ್ತೇನೆ.
ಹ್ಮ್
ಇಲ್ಲಿ ಅನೇಕ ಜನರು ಸುತ್ತಮುತ್ತ ಒಂದು 30-40 ಹಳ್ಳಿ ಜನ ಬಂದು ಇಲ್ಲಿ ನಾಷ್ಟ ಮಾಡ್ತಾರೆ, ಊಟ ಮಾಡ್ತಾರೆ, ಎಲ್ಲ ಮಾಡಿ ಇಲ್ಲಿ ತಿಂಡಿ ತಿನಿಸುಗಳನ್ನು ತಿಂದು ಹೋಗುತ್ತಾರೆ. ಆದರೂ ಸಸ್ತಾ ಹೋಟೆಲ್.
ಹ್ಮ್.
ಅಂದರೆ ರೊಟ್ಟಿ, ಚಪಾತಿ ಎಲ್ಲಾದರೂ 70 ರೂಪಾಯಿ ಊಟ ಕೊಡ್ತಾರೆ. ಮತ್ತು ಪೂರಿ, ಇಡ್ಲಿ, ವಡ ಎಲ್ಲ ಇವನ್ನೂ ಕೂಡ ಇವರು ಸಸ್ತಾದಾಗ ಕೊಡ್ತಾರೆ. ಮಾಲು ಚೆನ್ನಾಗಿ ಮಾಡ್ತಾರೆ, ಒಳ್ಳೆ ಕ್ಲೀನ್ ಐತೆ, ಎಲ್ಲ ಸ್ವಚ್ಛತೆಯನ್ನಾಗಿ ಇಲ್ಲಿ ಕಾಪಾಡ್ಕೊಂಡು ಹೋಗ್ತಾರೆ ಸರ. ಹಿರೇವಂಕಲ ಕುಂಟದಲ್ಲಿ ಫೇಮಸ್ ಹೋಟೆಲ್ ಅಂದರೆ ಪೂರ್ಣಿಮಾ ಉಡುಪಿ ಹೋಟೆಲ್ ಅಂತ ನಾನು ಹೇಳುತ್ತೇನೆ.
ಓಕೆ ಓಕೆ, thank you.
ಇಷ್ಟು ಹೇಳಿ ನಿಮ್ಮ ಚಾನಲ್ ಅವರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ನಮಸ್ಕಾರ.
ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ ಸರ್. ಓಕೆ. ಏನ್ ನಿಮ್ಮ ಹೆಸರು?
ದಿನೇಶ್ ಸರ್.
ಹಾಂ ಹಾಂ, ಡೈಲಿ ಇಲ್ಲೇ ಬರ್ತೀರಿ ಊಟಕ್ಕ? ಹ್ಮ್ ಹ್ಮ್ ಹ್ಮ್.
ಚೆನ್ನಾಗಿ ಮಾಡ್ತಾರ ಮುದ್ದೆಗೆ.
ಹೆಂಗಿರುತ್ತೆ ಉಡುಪಿ ಹೋಟೆಲ್?
ಸೂಪರ್, ನಂಬರ್ 1.
ಹಾ, ಏನೇನ್ ಸ್ಪೆಷಲ್ ಇಲ್ಲಿ?
ಸ್ಪೆಷಲ್ ರಾಗಿ ಮುದ್ದೆ, ರೊಟ್ಟಿ, ಚಪಾತಿ, ಪಲಾವು, ವಡ ಎಲ್ಲ ಸೂಪರ್ ಆಗಿ ಮಾಡ್ತಾರೆ.
ಹ್ಮ್. ಹಾ, ನೀವು ಬಂದ್ರೆ ಏನ್ ತಗೋತೀರಿ ಇಲ್ಲಿ ಡೈಲಿ?
ರಾಗಿ ಮುದ್ದೆ ಸೂಪರ್.
ಹಾ, ರಾಗಿ ಮುದ್ದೆ.
ರಾಗಿ ಮುದ್ದೆ ಇಷ್ಟ ನಮ್ಗೆ.
ರಾಗಿ ಮುದ್ದೆ ಅಂದ್ರೆ ಬಹಳ ಇಷ್ಟ ನಿಮ್ಗೆ. ಮನೇಲಿ ಮಾಡಲ್ವಾ?
ಮಾಡಲ್ಲ.
ಹಾ, ಅದಕ್ಕೆ ಇಲ್ಲೇ ತಗೋತೀವಿ.
ಎಲ್ಲ ರೊಟ್ಟಿ ಗಿಟ್ಟಿ ಮಾಡ್ತಾರೆ, ರಾಗಿ ಮುದ್ದೆ ಮಾಡ್ತಾರೆ.
ಹಾ, ಓಕೆ ಓಕೆ ಓಕೆ, ಚೆನ್ನಾಗಿರುತ್ತ?
ರಾಗಿ ಮುದ್ದೆ.
ಹಾ, ರೇಟು?
ರೇಟು ಎಲ್ಲ ಕಮ್ಮಿ.
ರೇಟ್ ಕಡಿಮೆ. ಹೆಂಗಿರುತ್ತೆ ಒಂದ್ ಮುದ್ದೆ ತಿಂದ್ರೆ ರೇಟು?
20.
20 ರೂಪಾಯಿ ಒಂದ್ ಮುದ್ದೆ. ಓಕೆ.